RS cinemas, Shoolin films, Mugrodi productions ಲಾಂಛನದಲ್ಲಿ ತಯಾರಾದಂತಹ ರೂಪೇಶ್ ಶೆಟ್ಟಿ ನಿರ್ದೇಶನದ ಜೈ ಚಲನಚಿತ್ರ ಭಾರತ್ ಸಿನಿಮಾಸ್ನಲ್ಲಿ ಶುಕ್ರವಾರ ಬಿಡುಗಡೆಗೊಂಡಿತು.
ದೈತ ಸಾಲಿಡ್ ಮರತ ಮೇಲಿಡ್ ಹಿಡಿಯೋ ಕಲಕಲ ಕೋಗಿಲ ವೀಣೆ ರಾಗದ ತಂತಿಗೆ.
ದೇವದಾಸ್ ಕಾಪಿಕಾಡ್ ಮಾತನಾಡಿ, ರೂಪೇಶ್ ಶೆಟ್ಟಿ ನಿರ್ದೇಶನದಲ್ಲಿ ಜೈ ಸಿನಿಮಾ ಬಹಳ ಚೆನ್ನಾಗಿ ಮೂಡಿಬಂದಿದೆ. ಪ್ರತಿಯೊಂದು ತುಳು ಸಿನಿಮಾಕ್ಕೂ ಬೆಂಬಲ ನೀಡಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ ಎಂದು ಹೇಳಿದರು.
ತುಳು ಸಿನಿಮಾ ನಮ್ಮ ಅಪ್ಪೆ ಭಾಷೆದ ಸಿನಿಮಾ ಗೆಂದಲೆ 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 ಗೆಂದಲ್ ಕೊರ್ಲೆ. ಒಂಜಿ ಇನಿ ಗೆಂದ ಕೂಡ ಎಲ್ಲ ಕೂಡ ಎಂಕುಲು ಪಿರ ಹಠ ಕಟ್ಟದು ಕೂಡ ಛಲ ಕಟ್ಟದು ಕೂಡ ಬರ್ಪ ಕೂಡ ಎನ್ಮ ತಿಂಗಳಾಯ್ತು ಬೆರಿಯ ಬೆನ್ಪ ಬೆಂದದು ಕುಡೊಂಜಿ ರಿಸಲ್ಟ್ ಕಾಪ. ಆ ರಿಸಲ್ಟ್ ನಿಕುಲು ಕೊರಂದೆ ಎಲ್ಲ ತುಳು ಭಾಷೆ ಅಕ್ಕೇರಿ ಮುಟ್ಟಲ ಒರಿ ಉಂಡು. ಪಾಡಿನ ಕಾಸಿಗೆ ಜೈ ಆವಡು, ಮಾತ ವಿಧಟ್ಲ ಜೈ ಆವಡು. ರೂಪೇಶ್ ಬಂಗವೈದ್ಯನ ಯಾನ್ ತೂತೆ ದಾಯೆಪಂಡ ಶೂಟಿಂಗ್ ದಲ್ಪ ಯಾನ್ಲೈತೆ ಒನ್ ಮ್ಯಾನ್ ಶೋ ಮಸ್ತ್ ಬಂಗವೈದು ಪಾಪ ಬಾರಿ ಛಲ ಕಟ್ಟದು ಬಂಗ ಬತ್ತದು ಈ ಸಿನಿಮಾ ಮಲ್ದೇರು. ತುಳುನಾಡದ ಪ್ರತಿಯೊರಿಲ್ಲ ಈ ಸಿನಿಮಾ ತೂಲೆ. ಇಂದೇನು ಪ್ರತಿ ತುಳು ಸಿನಿಮಾವನ್ನು ಗೆಂದಾದ ಕೊರ್ಲೆ.
ನಟ ನಿರ್ದೇಶಕ ರೂಪೇಶ್ ಶೆಟ್ಟಿ, ಬಿಗ್ ಸಿನಿಮಾಸ್ನ ಬಾಲಕೃಷ್ಣ ಶೆಟ್ಟಿ, ಭೋಜರಾಜ್ ವಾಮಂಜೂರು, ಬಾಳ ಜಗನ್ನಾಥ ಶೆಟ್ಟಿ, ನಾಯಕಿ ಅದ್ವಿತಿ ಶೆಟ್ಟಿ, ರಾಜ್ ದೀಪಕ್ ಶೆಟ್ಟಿ, ತಮ್ಮ ಲಕ್ಷ್ಮಣ, ಸಂದೀಪ್ ಶೆಟ್ಟಿ ಮಾಣಿಬೆಟ್ಟು, ಪ್ರಸನ್ನ ಶೆಟ್ಟಿ ಬೈಲೂರು, ಉಮೇಶ್ ಮಿಜಾರ್, ಸಚಿನ್ ಉಪ್ಪಿನಂಗಡಿ, ನವೀನ್ ಶೆಟ್ಟಿ, ಪ್ರೇಮ್ ಶೆಟ್ಟಿ, ಶೋಭಾ ಶೆಟ್ಟಿ, ಸುಜಾತ ಶಕ್ತಿನಗರ, ಜಯಶೀಲಾ ಮತ್ತಿತರರು ಉಪಸ್ಥಿತರಿದ್ದರು. ನಿತೀಶ್ ಶೆಟ್ಟಿ ಎಕ್ಕಾರು ಕಾರ್ಯಕ್ರಮ ನಿರೂಪಿಸಿದರು.
ನಮ್ಮ ಶಕ್ತಿ ಮೀರಿದ ಒಂದು ತುಳು ಸಿನಿಮಾ ಐತ ಕೆಪಾಸಿಟಿ ಉಂಡು ಪನ್ಪುನ ನಂಬಿಕೆ. ತುಳು ಸಿನಿಮಾ ವರ್ಲ್ಡ್ ವೈಡ್ ಒಂದೇ ದಿನ ರಿಲೀಸ್ ಮನ್ಪುನ ಪ್ರಯತ್ನ ಬೈದ. ಮಾತೆಲ್ಲ ಸಹಕಾರ ಉಂಟು. ನಮ್ಮ ತಂಡದ ಕಲಾವಿದರ ತಂತ್ರಜ್ಞಾನ ಉಂಡೆ. ಆಯ್ತು ಒಟ್ಟಿಗೂ ಇನ್ನು ಏನ್ ಮಾತ ಬೈದೆ ಅದು ಮಾತ ಬೇಸರ ಕೊರ್ನಾಗ್ಲೆ. ಕೆಲವರು ಶೋ ಬುಕ್ ಮಾಡಿರ್ತಾರೆ, ಕೆಲವರು ಮೆಂಟಲಿ ಸಪೋರ್ಟ್ ಮಾಡಿರ್ತಾರೆ. ಪ್ರತಿಯೊಂದು ವಿಧಟ್ಲ ಪ್ರತಿಯೊಂದು ಸಪೋರ್ಟ್ ಬಂದಿರ್ತಾರೆ. ಸುರುಗಾರು ಎನ್ನ ಪ್ರೊಡ್ಯೂಸರ್ಸ್ ಮಲ್ಲ thank you. ಮಲ್ಲ ಅಮೌಂಟ್ ಮಾಡ್ತಾರೆ ಈ ಸಿನಿಮಾಗೆ ತುಳು ಕನ್ನಡ. ಅವು ಬರ್ಪುಣ ಇದ್ದ ಅವ್ರು ಇಂಗ್ಲ ಡಿಪೆಂಡ್. ಅಲ್ಲಿಗೆ thank you ನಮ್ಮದು ಈ ಮಲ್ಲ ಅಮೌಂಟ್ ಇನ್ವೆಸ್ಟ್ ಮಂದಿನಿಗೆ. ಸೊ ಜೈ ಸಿನಿಮಾ ಮಾತ್ರ ನನ್ನ ಬರ್ಪುಣ ಪ್ರತಿಯೊಂದು ಸಿನಿಮಾ ಟಾಸ್ ಬಾರಿ ಮಲ್ಲ ರಿಲೀಸ್ ಆಗುಂಡು.